AgniSreedhar sir ಇದನ್ನು ಅನೌನ್ಸ್ ಮಾಡಬೇಕು ಅಂತ ಹೇಳಿ. First of all, once again warm welcome to you sir.
Thank you. ಅಲ್ಲ, ರಿಲೀಸ್ ಮಾಡಬೇಕು ಅಂತ ಹೇಳಿ ಮಾತನಾಡಕ್ಕೆ ಹೇಳ್ತಿದ್ದೀರಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ಅನೌನ್ಸ್ ಮಾಡಿ. ಅಂದರೆ ಟೀಸರ್ ಲಾಂಚ್ ಅಂತ ಹೇಳಿ, Kreem ಟೀಸರ್ ಲಾಂಚ್ ಅಂತ ಅನೌನ್ಸ್ ಮಾಡಿದ್ರಿ.
ನಾನು ಯಾವತ್ತೂ ಇದನ್ನು ಲಾಂಚ್ ಮಾಡಿಲ್ಲ, ಆದ್ರಿಂದ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ.
ಅದೇ ಚೆನ್ನಾಗಿರುತ್ತೆ ಸರ್.
ಏನೋ ನಾನೇನೋ ಪ್ರೆಸ್ ಮಾಡಬೇಕಾ ಏನು ಅಂತ ನೋಡ್ತಾ ಇದ್ದೀನಿ. ಸೊ ನನ್ನೆಲ್ಲ ಆತ್ಮೀಯರೇ, ಈ ಸಿನಿಮಾ ಬಗ್ಗೆ ನಾನು ತುಂಬ ಭರವಸೆ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಪ್ರತಿ ಊರುಗಳಲ್ಲಿ, ನಗರಗಳಲ್ಲಿ, ರಾಜ್ಯಗಳಲ್ಲಿ, ಎಲ್ಲ ದೇಶಗಳಲ್ಲಿ, ಎಲ್ಲ ಭಾಷೆಗಳಲ್ಲಿ ಅಂಡರ್ ಬೆಲ್ಲಿ ಅಂತ ಇರುತ್ತೆ. ಅಂದರೆ ಕಾಣದ ಗರ್ಭ, ಆಳದ ಗರ್ಭ, ಆಳದ ಒಡಲು, ಅಲ್ಲಿ ಏನೇನು ನಡೆಯುತ್ತೆ. ಬೆಂಗಳೂರಿನಲ್ಲಿ ನನಗೆ ಗೊತ್ತಿರೋ ಒಂದು ಸಂಗತಿಯನ್ನು ಇಟ್ಕೊಂಡು ಒಂದು ಹತ್ತಾರು ವರ್ಷಗಳಿಂದ ಯೋಚನೆ ಮಾಡಿದ್ದು, ಹಲವಾರು ಕಾರಣಗಳಿಗಾಗಿ ಅದನ್ನು ನಾನು ಸಿನಿಮಾ ಮಾಡೋಕ್ಕಾಗಿರಲಿಲ್ಲ. ಆ ನಮ್ಮ ಸ್ನೇಹಿತರು ದೇವೇಂದ್ರ ಸಿನಿಮಾ ಒಂದು ಮಾಡಲೇಬೇಕು, ನನಗೋಸ್ಕರ ಮಾಡಲೇಬೇಕು ಅಣ್ಣ ಅಂತ ಬಂದಾಗ ನಾನು ಈ ಕತೆ ಹೇಳಿದೆ. ಇದನ್ನು ಮಾಡೋದಕ್ಕೆ ಭಾಳ ಧೈರ್ಯ ಬೇಕಾಗಿತ್ತು, ತುಂಬ ಧೈರ್ಯ ಬೇಕಾಗಿತ್ತು. ಸಿನಿಮಾ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಧೈರ್ಯದಿಂದ ಅವ್ರು ಬಂದಿದ್ದಾರೆ. ನನ್ನ ಧೈರ್ಯದ ಬಗ್ಗೆ ನಾನು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲ ದಾಟಿ ಬಂದುಬಿಟ್ಟಿದ್ದೀನಿ, ದಾಟಿ ಬಂದಿದ್ದೀನಿ. ಆದರೆ ಅವ್ರು ಮಾಡೋದು. ಆಮೇಲೆ ಈ ಸಿನಿಮಾ ಬಗ್ಗೆ ನಾನು ನಿಮ್ಮೆಲ್ಲ ಕೇಳ್ಕೊಳ್ಳೋದು, ಅದರಲ್ಲೂ ಪತ್ರಕರ್ತರುಗಳನ್ನ ಕೇಳ್ಕೊಳ್ಳೋದು ಅಂದರೆ, ಇದರಲ್ಲಿ ತನ್ನ ಇಡೀ ಜೀವ ಕೊಟ್ಬಿಟ್ಟಿದ್ದಾಳೆ ಸಂಯುಕ್ತ. ಆ ಸಂಯುಕ್ತನ ನಾನು ನಿತ್ಯ ಮಲ್ಕೊಳ್ಳುವಾಗ ಹೇಳೋದು, ಆ ಹುಡುಗಿ ಯಶಸ್ವಿ ಆಗಬೇಕು. ಯಾಕೆಂದರೆ ಅವಳು ಎಷ್ಟು ಕಷ್ಟಪಟ್ಟಿದ್ದಾಳೆ, ಅನ್ಇಮ್ಯಾಜಿನಬಲ್. ನಾನು ನಮ್ಮ ಫಿಲ್ಮ್ನಲ್ಲಿ ಮಾಡಿದಾಳೆ ಅನ್ನೋ ಕಾರಣ ಕೇಳ್ತಿಲ್ಲ, ಹೇಳಕ್ ಕೊಚ್ಚೆನಲ್ಲಿ ಮಲಗಿದಾಳೆ. ಬೇಡ ಮಗಳೇ, ಅವಳನ್ನ ಮಗಳೇ ಅಂತನೂ ಅನ್ನಲ್ಲ, ನನ್ನ ಮೊಮ್ಮಗಳ ಥರ ಮಾತನಾಡೋದು ಅವಳನ್ನ. ಸೊ ಕೊಚ್ಚೆನಲ್ಲಿ ಬೇಡ ಅಂದ್ರೂ ಇಲ್ಲ ಅಪಲೋ, ನನ್ನ ಮೊಮ್ಮಕ್ಳ ಥರ ಅಪಲೋ ಅಂತಲೇ ಕರೆಯೋದು, ನಾನು ಮಲಗ್ತೀನಲ್ಲಿ ಅಂತ ಗಂಟೆಗಟ್ಟಲೆ ಚಳಿನಲ್ಲಿ ಮಲಗಿದ್ದಾಳೆ. ಕಾಲ್ನ ಒಂದ್ಸರಿ ಮುರ್ಕೊಂಡಿದ್ದಾಳೆ. ಆ ಹೆಣ್ಮಗಳು ಈ ಇದ್ರ ಮೂಲಕ ತುಂಬ ದೊಡ್ಡ ಲೆವೆಲ್ಗೆ ಹೋಗ್ತಾ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲೇ ಅಲ್ಲಿ ಕಾಣುತ್ತಲ್ಲ, ಅದು ಸಿನಿಮಾದಲ್ಲಿ ದೊಡ್ಡ ತೆರೆ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ.